ಅಣ್ಣ, ಅದಕ್ಕೆ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗೀನಿ ಕಣವ, ನೀ ಚೆನ್ನಾಗಿದೀಯಾ?
ಹ್ಞೂ, ಅದಕ್ಕೆ ಚೆನ್ನಾಗಿವ್ನಿ ಅಣ್ಣ. ನೀವು ಚೆನ್ನಾಗಿದ್ದೀರಣ್ಣ?
ಹ್ಞೂ ಹ್ಞೂ ಚೆನ್ನಾಗಿವ್ನಿ. ಅತ್ತೆ ಎಲ್ಲೋಯ್ತು?
ಅತ್ತೆ ಒತ್ತಾರೆ ಎದ್ದು ಕೆಲ್ಸಕ್ಕೆ ಹೋಗದೆ, ಇನ್ನೇನೋ ಬರ್ತದೆ. ಎರಡಪ್ಪತ್ತು ಮಾಡಿ ಬರ್ತೀನಿ ಅಂತ ಒಂದು ಗಂಟೆ ಬರ್ತೀನಿ ಅನ್ನೋದೆ, ಇನ್ನೇನೋ ಹತ್ತು ನಿಮಿಷ ಬರ್ತದೆ. ಹಾಂ, ಕುಂತೀರಿ, ಟೀ ಮಾಡ್ಕೊ ಬರ್ತೀನಿ.
ಅಯ್ಯೋ ಬವ್ವ, ಯಾವ ಟೀ ಬೇಡ ಏನು ಬೇಡ. ಹುಣ್ಸೂರಿಗೆ ಮದ್ವೆಗೆ ಬಂದಿದ್ದು ಹಂಗೆ ನೋಡ್ಕೊ ಹೋಗೋದ ಅನ್ಕ ಬಂದೆ ಕತೆ.
ಏ ಕೂತ್ಕೊಂಡಿರಿ, ಮಡಿಕ ಬರ್ತೀನಿ ಟೀಯ.
ಜಾಸ್ತಿ ಮಡ್ಗ್ಬಿಡಕನವ, ಸಪ್ಪೆಗೆ ಒಂದು ಸ್ವಲ್ಪ ಸ್ವಲ್ಪ ಮಡ್ಗು, ಕಾಪಿ ಮಡ್ಗು, ಟೀ ಬೇಡ ಕಾಪಿ ಮಡ್ಗವ.
ಸರಿ ಅಣ್ಣ, ಆಯಿತು.
ಮಗ ಸಿಸ್ವರ್ಗ ಹೋಗಿಲ್ವೇ? ಇಲ್ಲ ಅತ್ತೆ, ಹೋಗಿಲ್ಲ ಇವತ್ತು. ನಮಗೆ ರಜಾ ಆದ ಮೀಟಿಂಗು, ಮೇ ಇವ್ರಿಗೆ ಮಿಸ್ಗೆ ಮೀಟಿಂಗ್ ಇದ್ದದಂತೆ, ಅದಕ್ಕೆ ನಮಗೆ ರಜಾ ಕೊಟ್ಟವ್ರೆ.
ಓಹೋ, ಹಂಗಾರೆ ಮಜಾ ಮಾಡೋದಯ್ಯ. ಬಾ ನಡಿ ಮತ್ತೆ ಹೋಗೋದು ಊರಿಗೆ.
ಅಮ್ಮ ಕಳ್ಸಿದ್ರೆ ಬರ್ತೀನಿ ಮಾವ, ನಾಳೆಗೂ ರಜಾ ಐತೆ.
ಆಯಿತು, ಅಮ್ಮನ ಕೇಳ್ತೀನಿ ಬವ್ವ, ಬಾ ಅಮ್ಮನ ಕೇಳ್ತೀನಿ.
ಹ್ಞೂ ಅಮ್ಮನ್ ಕೇಳಿ ಬೇಕಾದ್ರೆ ಬರ್ತೀನಿ. ಸರಿ ನಾನು ಕೇಳ್ತೀನಿ ಬಾ.
ಮಾತಾಡೋ ಮಾತ್ರ ಚಿನ್ಕುಳ್ಳಿ ಅಂತ ಚೆನ್ನಾಗಿ ಮಾತಾಡ್ತಾಳೆ ಮಾತ್ರ.
ಮಾತ್ಕೇನು ಬೇಡ್ಬೇಕು, ಅಪ್ಪನಾಗೆ ಮಾತು ಚೆನ್ನಾಗಿ ಮಾತಾಡ್ತದೆ ಇದು. ಅಪ್ಪನಾಗೆ ಮಾತ ಸೋಕಿಯಾಗಿ ಮಾತಾಡ್ತದೆ ಇದು. ಚೆನ್ನಾಗಿ ಓದ್ಬೇಕು ಕಣವ. ಏನು ಹೇಳ್ಕೊಟ್ಟಾರ ಅಂಗನವಾಡಿಲಿ? ಆಮೇಲೆ ಮಿಸ್ಸು ಮತ್ತೆ A B C D, Sunday Monday ಎಲ್ಲ ಹೇಳ್ಕೊಡ್ತಾರೆ ಅತ್ತೆ. ಅತ್ತೆ ನಮ್ಮ ಕ್ಲಾಸಲ್ಲಿ ಶಿಶ್ವರಲ್ಲಿ ನಾನೇ ಫಸ್ಟ್ ಚಂದಾಗಿ ಓದ್ತೀನಿ ಅಂತಿದ್ರು. ಚಂದಾಗಿ ಓದ್ತದೆ ಹುಡುಗಿ ಅಂತ ಅಂತಿದ್ರು ಕಣತೆ. ನನಗೆ A B C D I A ಎಲ್ಲನೂ ಕಲ್ತ್ಕೊಂಡಿದ್ದೀನಿ.
ಕಲ್ತ್ಕೋಬೇಕು ಹಂಗೆ, ಚೆನ್ನಾಗಿ ಓದವ, ಚೆನ್ನಾಗಿ ಓದು, ಹಂಗೆ ಓದು ನೀನು. ನೀನು ಕಾರ್ಮೆಂಟ್ ಸೇರಿಸ್ಕೊಟ್ರೆ ನಾನೇ.
ಅದೇ ಗೌರ್ಮೆಂಟ್ ಸ್ಕೂಲಲ್ಲಿ ಚೆನ್ನಾಗಿ ಓದ್ಸಕ್ಕಿಲ್ಲ ಸುಮ್ಕಿರಿ, ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ಲಂತೆ.
ಇಂಗ್ಲೀಷ್ ಮೀಡಿಯಮ್ ಸೇರಿಸ್ಕೊಡ ಸುಮ್ಕಿರ್ಲೆ ಪಾಪ.
ನಿಮ್ಮ ಅವ್ವಂತಾವು ಎಲ್ಲ ತಕೋ ಸೇರ್ಸದೆ ಯಾಕ ಸುಮ್ ಕುತ್ಕೊಳ್ಳಿ.
ಅಯ್ಯೋ ಹಂಗೆ ಆಡ್ತಾಳ ಒಂದ್ಗಳಿಗೆ ಇನ್ನೊಂದ್ಗಳು ಸರಿ ಏಕಿಲ್ಲ ಸುಮ್ಮನಿರ್ಲೆ.
ಏನು ಸರಿ ಅದಾರ ಏನೋ ಮಾಡಿ ಬಂಗವ.
ಎಷ್ಟೊತ್ತಿನಲ್ಲಿ ಬಂದ್ರಿ ಮಗ? ಎಷ್ಟೊತ್ತ ಬಂದ್ರವ?
ಬವ್ವ ಸುಮಾರು ಹೊತ್ತಾಯ್ತು ಕತೆ.
ಏನು ಅತ್ತೆ ಎಲ್ಲೋಗಿದ್ರಿ?
ಕೆಲ್ಸಕ್ಕೆ ಹೋಗಿದೆ ಕಣಪ್ಪ. ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವ್ನಿ ಅತ್ತೆ. ಏನು ಊರ ಕಡೆಗೆ ಬರೋಕೆ ಇಲ್ವಲ್ಲ, ಬನ್ನಿ.
ಅಯ್ಯೋ ಬರಕಾಯ್ತು ಸುಮ್ಮನಿರಪ್ಪ, ಬರಕಾಯ್ತು ಸುಮ್ಕಿರಿ. ಮಗ ಏನಾದ್ರು ಕಾಪಿ ಗೀಪಿ ಕಾಯಿಸ್ಕೊಟ್ಟ?
ಕಾಯ್ಸಕ್ ಹೋಗೋದಕ್ಕ ಸುಮ್ಕಿರೋ ಕಾಯಿಸ್ತಾಳೆ ಕತೆ.
ಕಾಯಿಸ್ಲಿ ಕಾಯಿಸ್ಲಿ ಸುಮ್ಮನೆ ಕಾಯಿಸ್ಲಿ. ಇನ್ನೇನವ ಮನೇಲಿ ಮತ್ತೆ ಸೌಭಾಗ್ಯ ಎಲ್ಲ ಚೆನ್ನಾಗಿದ್ದಾರ?
ಓ ಚೆನ್ನಾಗವ್ರೆ ಕಣವ.
ಓ ಅತ್ತೆ ಕೂಗ್ಬೇಕಾರೆ ಬಂದೀವಿ ಅನ್ಬಿಟ್ಟು ನಿಮ್ಗೂ ಕಾಪಿ ಕಾಯ್ಸನಲ್ಲ. ಅಯ್ಯೋ ಕೊಡು ಅಣ್ಣಂಗೆ ಓದ್ಕೆ ಕೊಡವ, ಬೆಳಕತ್ತೆ ನಾನು ಕುಡ್ಬಿಟ್ಟು ಬಂದೆ ಕೆಲಸ ಕಾಯಿಸ್ಕೊಟ್ರು.
ಕುಡಿಯವ ಒಂಚೂರ ತಕ ಬರೋಗವ, ಇನ್ನೊಂದು ಲೋಟವ ಇದನ್ನೇ ಬಿಟ್ಕೊಳ್ಳಿ ಸಸಿಯೇ.
ಅದಕ್ಕೆ ಬೇಡ ಕಾಯಿಸ್ಕೊಟ್ಟಂತ ತಗೊಳ್ಳಿ. ಬೇಡ ಬೇಡ, ನನಗೆ ನಾನು ಕುಡ್ದೆ ಕಣವ ಅಲ್ಲಿ ಕೆಲಸ ತಾವು. ಏನು ಅದೇನು ಟಾನಿಕ ಗಳ್ಗ ಕುಡಿಯೋಕೆ ಬೇಡಕತ್ತೆ, ಕೊಡು ಕೊಡು ನಿಮ್ಮ ಅಣ್ಣಂಗೂ ನಿಮ್ಮ ಅತ್ತಿಗೆಗೂ.
ನೀನ್ ಕುಡಿಯಕ್ಕಿಲ್ವವ? ಬೇಡ ಅತ್ತೆ, ನಾನು ಕುಡಿಯಕ್ಕಿಲ್ಲ. ಅಯ್ಯೋ ಅದು ಒಳ್ಳೆ ಕೆಲಸ ಸುಮ್ಕಿರು, ಪಾಠನೇ ಆಗ್ಬೇಡ ನೀನು.
ಇಲ್ಲ ಕಣದ್ಕೆ ಕುಡಿಯಕ್ಕಿಲ್ಲ ಅವಳು.
ಕುಡಿದಾರ ಆಯ್ತು ಸುಮ್ಕಿರ್ ಮಗ.
ಅದಕ್ಕೆ ಒಂದು ತಗೊಳ್ಳಿ ಅತ್ತೆ. ಏನೋ ತರೋಗಿ? ಹ್ಞೂ ತತ್ತೀನಿ ತಾಡು, ಕಾರಾಡ್ಸ್ಕೋಗವ ಕಾರಾಡ್ಸ್ಕೋಗು, ಏನೋ ತತ್ತೀನಿ.
ಅಯ್ಯೇ ನಾವು ಇಲ್ಲೇ ಮಾತಾಡೋ ಸುಮ್ ಕೂತಿದೆಯಲ್ಲ ನೀನು, ನಾನು ಬಾಡ್ಗೆನೆ ಸುಣ್ಣಕ್ಕೆ ನೆನ್ಸ್ಕೊಬಿಟ್ಟಿದ್ಯಾ ಹಂಗೆ?
ರೀ ಸುಮ್ ಕುತ್ಕೊಳ್ಳಿ. ಅವ ಹುಣ್ಸೂರ್ಗೆ ಎಂಗೇಜ್ಮೆಂಟ್ ಬಂದಿದ್ದ ಕಣವ, ಅಲ್ಲಿ ಊಟ ಮಾಡ್ಕೊ ಬಂದೀವಿ, ಏನು ಬೇಡ ಸುಮ್ಕಿರು.
ಅದಕ್ಕೆ ಅದಕ್ಕೆ ಹಂಗೆ ಓದಿರ ಪ್ರೂಫ್ ಬಂದು ಸುಮ್ಮನಿರಿ ಅಣ್ಣ. ಅದಕ್ಕೆ ಇಬ್ರು ಇರಿ, ನಾಳೆಗೆ ಹೋಗಿರತ್ತೆ ಎದ್ದಿ.
ಇಲ್ಲಕ್ಕ ಸುಮ್ಕಿರವ, ಇರಕ್ಕಾಕಿಲ್ಲ ಕತೆ. ಅಲ್ಲಿ ಸೋಬಾಗ ಅಡ್ಗೆ ಪಡ್ಗೆ ಮಾಡ್ಕೊಡ್ಬೇಕಲ್ಲ.
ಇರೋದಕ್ಕೆ ಅಪರಾಧಿ ಸಾಗದೆ ಹೂವು ಅದೆಲ್ಲ ಮಾಡ್ಕತ್ತದಂತೆ ಒಂದು ಹೊತ್ತು ಮಾಡಕ್ಕಿಲ್ವಾ?
ಮಾಡ್ಕತ್ತದೆ ಬೇಡ ಬಿಡು, ಏನ್ ಮಾಡಕ್ಕೆ.
ಅದಕ್ಕೆ ನಾಳೆಗೆ ಹೋಗಿರಿ ಸುಮ್ಕಿರಿ ಮತ್ತೆ ಅಣ್ಣ ಇರೋಣ.
ಹ್ಞೂ ಈಗೇನು ಇರ್ಸ್ಕವ, ನಾನು ಹೋಯ್ತೀನಿ ಬೆಳಿಗ್ಗೆ ಕಳಿಸು.
ಕೂತ್ಕೊಳ್ಳಿ, ಹಂಗೆ ಹೋಗ್ಬೇಡಿ, ಊಟ ಮಾಡ್ಕೊಂಡು ಹೋಗಿರಂತೆ.
ಕೋಳಿ ಬರ್ತೀನಿ.
ಬೇಡಕ ಸುಮ್ಕಿರಿ.
ಅದೇ ತಗೊಬರಕ್ಕೆ ಎಷ್ಟೊತ್ತದದು ಒಂದು ಹತ್ತು ನಿಮಿಷಕ್ಕೆ ಮಾಡ್ತೀನಂತೆ. ಕಾಸು ಕೊಡವೆ? ಮಾಮೂಲಿ ನೀವು ಮಡಗಿದ್ರೆ ಅಲ್ಲೇ ಅದೇ ಅತ್ತೆ. ಹ್ಞೂ ಸರಿ ಸರಿ ಆಯಿತು.
ಏ ಬನ್ನಿ ಬನ್ನಿ ಬೇಡಕತ್ತೆ ಯಾವ ಬಾಡ್ವೆ. ಏ ಏನು ಮಾಡಕ್ಕೀಗ ನನಗೆ ಇರಕ್ಕಿಲ್ಲ ಬೇಕಾದ್ರೆ ಇವಳು ಇಸ್ಕೊಳ್ಳಿ, ಬೆಳಿಗ್ಗೆ ಕಳ್ಸಿರಂತೆ.
ಏ ರೀ ಊಟ ಮಾಡ್ಕೊ ಹೋಗಿರಂತೆ. ಆ ಊಟ ಮಾಡ್ಕೊಂಡು ಹೋಗಿರಿ ಸುಮ್ಕಿರಿ ನೀವು.
ಮಗ ಇಲ್ಲಕ್ಕ ಸುಮ್ಕೆ ನಾನು ಹೋಗ್ಬೇಕಂತೆ, ಬೇಡ ಹೋಯ್ತೀನಿ.
ಅದೇ ಕತ್ಕೆ ಸುಮ್ಕಿರಿ ಹೋಗಿರಂತೆ. ಅಣ್ಣನೇ ಹೇಳ್ತಲ್ವಾ ಬೆಳಿಗ್ಗೆ ಬಾ ಅಂದ್ಬಿಟ್ಟು ಸುಮ್ಮನಿರಿ ಇರಿ ಅದಕ್ಕೆ ಇರಿ.
ಓ ಇದ್ಬಿಟ್ಟು ಬಾಳೆ ತಗೆ.
ಸರಿ ನಾನು ಖಾರ ಹಾಸ್ಕೊತೀನಿ, ಕೂತಿರಿ ಅದಕ್ಕೆ.
ಮಗ ಕೊಡಿಲಿ ಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ಕಾಯೆಲ್ಲ ತುರ್ಕೊಟನು.
ಏ ಬೇಡ ಬಿಡಕ್ಕೆ, ನಾನು ನಾನು ಮಾಡ್ತೀನಂತೆ. ಅದೆಷ್ಟೊತ್ತು ಬೇಗ ಆಯ್ತದಂತೆ.
ಅಯ್ಯ ಅದಕ್ಕೆ ನಾನು ಇರ್ತೀನಿ ಅಂದ್ರಿ ಅಲ್ಲಿ ಸೋಬಾಗಿನ ಅಡುಗೆ ಪಡಿಗೆ ಮಾಡ್ಕೊಳ್ಬೇಡ್ದ, ಆಮೇಲೆ ಅತ್ತೆ ಗಿಂಜಾಡ್ತದೆ.
ಯಾಕೆ ಹೂವು ಮಾಡಕ್ಕಿಲ್ಲ ಮಾಡ್ತಾ ಸುಮ್ಕಿರು ಒಂದು ದಿವಸಕ್ಕೇನು ಪಾಪ. ಅಷ್ಟೊಂದು ಕೇಳ್ತದೆ ಸೋಬಾಗೇನುವೆ ನಿಮ್ಮ ಅವನುವೆ. ಇದ್ದುಟ್ಟು ಬಾ, ಬೆಳಿಗ್ಗೆ ಗೆದ್ದಿ ಅಷ್ಟೊತ್ತಿಗೆ ಬಂದ್ಬಿಡು.
ಸರಿ ಇರಿ, ಊಟ ಮಾಡ್ಕೊಂಡು ಹೋಗಿರಿ. ಊಟ ಮಾಡ್ಕೊಂಡು ಹೋಗಿರಿ ಸುಮ್ಕಿರಿ, ಕೋಳಿ ಬರ್ತರ್ಸ್ತಾವ್ರಲ್ಲ.
ಲೇ ಮಾಡು ಬಾಗವ, ಅಲ್ಲಿ ಊಟ ಮಾಡಿರೋದು ಅರ್ಗಿಲ್ಲ, ಸುಮ್ಮನಿರು.
ಅಯ್ಯ ಬೇಜಾರು ಮಾಡ್ಕೊತಾರ, ಒಂದು ಸ್ವಲ್ಪ ಊಟ ಮಾಡ್ಕೊಂಡು ಹೋಗಿ.
ಮಾವ ಇರಿ ಮಾವ, ಚಿಚ್ಚಿ ಸಾಲಲ್ಲಿ ಊಟ ಮಾಡ್ಕೊಂಡು ಹೋಗಿವ್ರಂತೆ.
ನೀನು ಊಟ ಮಾಡ್ಲಾ ನೀನು? ನಾವು ಮಾಡ್ದಕನ ಫಂಕ್ಷನಲ್ಲಿ ಎಂಗೇಜ್ಮೆಂಟ್ಗೆ ಹೋಗಿದ್ವಲ್ಲ, ಅಲ್ಲೇ ಮಾಡ್ಕೊ ಬಂದು.
ಸ್ವಲ್ಪ ಮಾಡ್ಕೊಂಡು ಹೋಗಿ ಮಾವ.
ನೋಡ್ರಿ ಹೆಂಗ್ ಮಾತಾಡಳು ಪುಟಾಣಿ.
ಮಾತೇನು ಮಾತಾಡ್ತಾಳೆ ಕತೆ. ಸರಿ ಕಲೆ, ನಾನು ಬರ್ತೀನಿ. ಸುಮ್ಮನೆ ಏನು ಹಂಗೆ ಹಿಂಗೆ ಅಂತಾರೆ, ಉಳ್ಕೊ ಉಳ್ಕೋದು ಜೀವ ತೆಗಿತಾರೆ, ಹೋಯ್ತೀನಿ ನಾನು.
ರೀ ಒಳ ಚೆನ್ನಾಗಿ ಆಡ್ತೀರಿ ಬಿಡಿ. ಅಲ್ಲ ಹೂವು ಅಲ್ಲಿ ಕೋಳಿ ಬರ್ತಾರಕ್ ಹೋಗೋದು, ಸುಮ್ ಕುತ್ಕೊಳ್ಳಿ ಹೋಗಿರಂತೆ.
ಇಲ್ಲ ಲೆಕ್ಕ ಸುಮ್ಕಿರು. ಓ ಅಲ್ಲಿ ಹೋಗ್ಬೇಕು ಕೆಲಸ ಅದೇ ನನಗೆ. ನನಗೆ ಏನು ಸೋಬಗೆ ಬೆಳಕಿಲ್ಲ, ಓದೋ ಮೇಲೆ ಹಂಗನ್ನು.
ಹ್ಞೂ ಸರಿ ಆಯ್ತು ಕಣಪ್ಪ, ನಿನ್ನಿಷ್ಟ.
ಬೋಯ್ಲಿ ಬೈಲಿ ಅಂಗಡಿ ಗಂಟೆ ತಿಂಡಿ ತಕೊಟ್ಟನು.
ಬೇಡ ಮಾವ, ಬೇಡ ಬುಡಿ.
ಅಯ್ಯ ಬಾ, ನಾನು ಬೇರೆಯವನ ಬೋವ ಬೈಲಿ ಬ, ಏನೋ ಬಿಸ್ಕತ್ತು ಅದು ಇದು ಏನೋ ತಕೊಟ್ಟನು.
ಹೋಗವ ಹೋಗ್ತಾ ಉಸ್ಕೊಬ್ರಾಗ ನಿಮ್ಮ ಅವನ ಕೈಲಿ.
ತಗವ ಒಂದು ಕೆ ಜಿ ಅದೇ ಸಾಕಲ್ವಾ? ಅಯ್ಯೋ ಸಾಕು ಬಿಡತ್ತೆ, ಸಾಕಾಯ್ತದೆ ಸಾಕಕ್ಕನ. ಹ್ಞೂ ತಗೋ, ಗುಂಡ್ಕೈ ತೊಳ್ಳೆ ಹಾಕಿಸ್ಕೊ ಬಂದೆ ಮಾಡು ಅಚ್ಚುಕಟ್ಟಾಗಿ. ಗೊಜ್ಜಾಗೆ ಮಾಡತ್ತಾಗೆ ಗಂಡ ಹೋಯ್ತದಲ್ಲ ಬೇಗ ಅಲ್ಲಿ. ಹ್ಞೂ ಸರಿ ಅತ್ತೆ ಆಯಿತು. ತಾತ ಕಾಯಿಗೆ ತುರ್ಕೊಡ್ಬೇಕಾ? ಈರುಳ್ಳಿ ಗಿರುಳ್ಳಿ ಕುಯ್ಕೊಡೋಣ? ಕೊಡು ಕುಯ್ಕೊಟ್ಟನು. ಬೇಡ ಬುಡಿ, ನಾನು ಕುಯ್ಕೊತೀನಿ ಬುಡಿಯತ್ತೆ. ಹ್ಞೂ ಸರಿ ಸರಿ ಆಯಿತು. ಎಲ್ಲವ ನಿನ್ ಗಂಡ ಹೋಯ್ತು?
ಹೋದ್ರು ಕಣವ.
ಅದಕ್ಕೆ ನಿಮಗೆ ಅದೇ ಕಳಿಸ್ದೆ.
ಅಯ್ಯೋ ಇನ್ನು ಏನು ಮಾಡನೆ, ಹೋಯ್ತೀನಿ ಹೋಯ್ತೀನಿ ಅನ್ಕೊ ಹೋದ್ರು ಕಣವ. ಅಯ್ಯೋ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಇವತ್ತು ಹೊಸಿ ಕೆಲಸ ಆಯ್ತು ಅವ್ರಿಗೆ ಹೊಲ್ತಾವು, ಅದನ್ನ ಉಳಿಸ್ಕೊ ಬಂದಿದ್ರಲ್ಲ ಅದಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಹೋದ್ರು. ಬೆಳಿಗ್ಗೆ ಬಾ ಅಂದ್ಬಿಟ್ಟು.
ಕೋಳಿ ಬರ್ತಾರಕ್ ಹೋಗಿನಿ, ಒಂಟೆ ಹೋಗೋದಲ್ಲವ?
ಅಯ್ಯೋ ಮೊನ್ನೆ ನೆನ್ನೆ ಮಾಡಿದಕ್ಕ ಸುಂಕಿರು, ಮೊನ್ನೆ ದಿವ್ಸ ಮಾಡಿದ್ದು, ನೆನ್ನೆನೂ ಏನು ಖಾಲಿನೇ ಆಗಿತ್ತಿಲ್ಲ, ಹಂಗೆ ಇತ್ತು ಕತೆ. ವಾತಾರ್ಲು ಹಂಗೆ ಇತ್ತು, ಒಂಚೂರು ಸಾಂಬಾರು ಊಟ ಮಾಡ್ಕೊಂಡು ಎಂಗೇಜ್ಮೆಂಟ್ಗೆ ಹೋಗಿದ್ದ ಕತೆ.
ಅಯ್ಯೋ ಹೆಂಗಾರ ರೀ ಬಾರ್ ತರ್ಸ್ಬಿಟ್ಟು ಹಂಗೆ ಹೋಯ್ತಲ್ಲ, ಬೇಜಾರಾಯ್ತದೆ ತಾಗಿ. ಒಂಚೂರು ಊಟ ಮಾಡ್ಕೊಂಡು ಹೊಂಟೋಗಿದ್ರೆ ಸರಿಯಾಗಿರೋದು.
ಅಯ್ಯೋ ಇರಿ ಇರಿ ಅಂತ ಹೊಸಿ ಹಿಂಸೆ ಮಾಡಿದ್ನ, ಏನು ಮಾಡಿದ್ರು ಇರಕ್ಕೆ ನಂಗೆ ಹೋದ್ರಲ್ಲ ಹೋಲಿ ಬಿಡು, ಬೆಳಿಗ್ಗೆ ಹೋಯ್ತೀನಂತ ನಾನು.
ಹೋಗ್ರೆ ಸುಮ್ಕಿರು ಒಂದು ಎರಡು ಜೀರ್ಣೆ ಮಗ, ಅದಕ್ಕೆ ಗಡಿನೇ ಇರು ಒಂದು ಎರಡು ದಿವಸ.
ಅಯ್ಯೋ ಅಲ್ಲಿ ಬೇಡವ, ಅಲ್ಲಿ ನೋಡ್ಕೋಬೇಡ್ದ ಸೌಭಾಗ್ಯನ, ಅವಳಿಗೆ ಊಟವೋ ಪಾಠವೋ.
ಇನ್ನೇನು ಮಾಡ್ಕೊಡ್ತದ ಮತ್ತೆ ಏನೊಂದು ಪಾವಕ್ಕಿ ತೊಳೆದು ಮಡಗಿದ್ರೆ ಅನ್ನ ಆಯ್ತದೆ ಮಗ. ಇನ್ನೇನು ಈಗಲೂ ಮಧ್ಯಾಹ್ನದ ಬಿಸಿ ಊಟನೇ ಉಂಟಾಳೆ.
ಹ್ಞೂ ಉಂಟಾಳೆ, ಮಧ್ಯಾಹ್ನ ಬಿಸಿ ಊಟನೇ ಅಡುಗೆನೇ ಮಾಡಿರ್ತೀನಿ.
ಅಯ್ಯೋ ಇಕ್ಕತ್ತಾಗಿ ಈಗ ಐದು ತಿಂಗಳು ಆಗದೆ ನಂದು ಏನು ಇನ್ನೊಂದು ಮೂರು ತಿಂಗಳು ಇರ್ತಾಳೆ, ಮೂರು ತಿಂಗಳು ನಾಲ್ಕು ತಿಂಗಳು ಇಕ್ಕೊಚ್ಚಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರ್ಲಂತೆ. ಬಂದಿದ್ರೆ ಅವರು ಗಂಡ ಮನೆಯವರು?
ಅದೇ ಈಗ ಒಂದು ಹದಿನೈದು ದಿವಸ ಆಯಿತು ತಲಕಲ್ ತಕೊಂಡು ಅವಾಗ ಗಂಡು ಬಂದಿತ್ತು, ಆಮೇಲೆ ಅವ್ರ ಅತ್ತೆನೂ ಬಂದಿತ್ತು ಒಂದು ದಿವಸ ಮಧ್ಯದಲ್ಲಿ ಬಂದು ನೋಡ್ಕೊ ಹೊಂಟೋಯ್ತು. ಉಳ್ಕೊಳ್ಳಿಲ್ಲ, ಬಂದು ನೋಡ್ಕೊ ಹೋಯ್ತು.
ಹ್ಞೂ ಹ್ಞೂ ಹೆಂಗೋ ಆಲಿ ಬಿಡು, ಒಟ್ಟು ಚೆನ್ನಾಗಿ ಅವ್ರ್ತಾನೆ.
ಹ್ಞೂ ಚೆನ್ನಾಗವ್ರೆ ಕಣವ, ಏನಿಲ್ಲ, ಏನು ತೊಂದರೆ ಇಲ್ಲ, ಚೆನ್ನಾಗವ್ರೆ.
ಚೆನ್ನಾಗಿರ್ಲಿ ಸುಮ್ಕಿರ, ಅದನ್ನೆಲ್ಲ ಕೇಳೋದು ಹೆಂಗೋ ಚೆನ್ನಾಗಿರ್ಲಿ. ಮತ್ತೆ ಏನು ಕಸರ್ ಪಿಸರ್ ಅಂತ ಏನೂ ಇಲ್ಲ, ನಿನ್ ಕೂಡ ಚೆನ್ನಾಗದೆ.
ಹ್ಞೂ ಚೆನ್ನಾಗದೆ, ಮಾಮೂಲಿ ನಿಂಗೆ ಗೊತ್ತಲ್ಲ. ಈಗೀಗ ಒಂಚೂರು ತಪ್ಪು ದಿಪ್ಪೆ ಅದೇ ಯಾವತ್ತೊಂದು ಮಾತು ಗೊತ್ತಲ್ಲ, ಅದಕ್ಕೆ ಒಂಚೂರು ಅವ್ರಿಗೆ ಬೇಜಾರಾಗ್ಬಿಟ್ಟದೆ. ನಮ್ಮ ಮಾವ ಬೋದ ಚೆನ್ನಾಗಿ ಕಣವ, ಅವಳ್ದು ಏನಿಲ್ಲ, ಅವಳದೇ ಹೇಳಿರೋದು ನಾನು ಹೇಳಿದ್ದು. ಹೊಲ ಮನೆ ವಿಷಯ ಅವಳು ಮಾತಾಡೇ ಇಲ್ಲ. ಅವಳು ಭಯ ಅವಳು ಕುಟೆ ಹಂಗಂದಿದ್ದೆ ನೀನು ಅನ್ಕೊಂಡು ಮಾವ ಜಗಳಕ್ಕೆ ಬಿದ್ದುಬಿಡ್ತಂತೆ. ಅದಾದ್ಮೇಲೆ ಅದಕ್ಕೆ ಬೇಜಾರು ಮಾಡ್ಕೊಂಡು ಮಾತಾಡಿಸ್ತಲ್ಲ ಅತ್ತೆನೇ.
ಅಯ್ಯೋ ಬಿಡವ, ನೀನು ಅವೆಲ್ಲ ಕಟ್ಕೋಬೇಡ, ಹೆಂಗೋ ಬಾಟ ಮಾಡ್ಕೊಂಡು ಹೋಗು. ಇನ್ನೇನು ಮಾಡಿಯೇ? ಏನಿಲ್ಲ ಕತೆ, ಅಮ್ಮ ಹಂಗೆ ಆಡ್ತದೆ ಅಷ್ಟೇ ಕತೆ. ಒಂದು ಗಳಿಗಿದ್ಗೆನ ಒಂದು ಗಳಿಗಿರಕ್ಕಿಲ್ಲ ಒಂಥರ. ಅವಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ದು, ಮನೆ ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ. ಅವಕ್ಕೆಲ್ಲ ಯಾಕೆ ಇದು ಮಾಡ್ಕೋಬೇಕು, ಬೇಜಾರು ಮಾಡ್ಕೋಬೇಕು? ನಿಮ್ದಾಗೆ ಈಗ ಹೆಂಗೆ ಹೋಯ್ತದೆ ಎಷ್ಟು ದಿವಸ ಹಂಗೆ ಹೋಗವೆ ನಿನ್ನಿಂದ ಅಂತ ಅನ್ಸ್ಕೊಬೇಡ.
ಅಯ್ಯೋ ನಾನು ಅದಕ್ಕೆ ಕಣವ, ಏನಾರೇ ಅಲ್ಲಿ ಕಷ್ಟವೋ ಸುಖವೋ ಮಾಡೋದು ಇನ್ನೇನು
ತಂದಾಗ್ತದೆ ಎಲ್ಲ. ನೀವೇ ಒಂಚೂರು ಹಿಟ್ಟು ಮಾಡ್ಕೊಡಕ್ಕೆ ಕಷ್ಟ ಹೋಗ, ನಾನು ಹಿಟ್ಟು ಮಾಡೋಕ್ಕೆ ಮಾಡ್ಕೊಡು, ಉಚ್ಕಟ್ಟಾಗಿ ಉಣ್ಲಂತೆ ತಿನ್ಲಂತೆ ಚೆನ್ನಾಗಿರ್ಲಂತೆ. ಯಾರು ಬೇಡ ಅಂದಿದ್ದಾರು? ಏನೊಂದು ಐದು ನಿಮಿಷಕ್ಕೆ ಆಗದಪ್ಪ ಅಡುಗೆ. ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊ ಹೋಗ್ದಾನೆ ಬಿಟ್ಟು ಒಂಟೆ ಹೋಗೋದಲ್ಲ.
ಅಯ್ಯೋ ಅವ್ರಿಗೆ ಆ ಥರ ಕಣವ, ಏನೇನೋ ಕೆಲಸಗಳವಲ್ಲ, ಅದಕ್ಕೆ ಹೋದ್ರಕ ಸುಮ್ಕಿರು.
ಸರಿ ಬಿಡು ಮಗ, ಹೋಗು ನೈಟಿ ಬಟ್ಟೆ ಬದಲಾಯಿಸ್ಕೋಗು, ಹೋಗಿ ನೈಟಿಗೆ ಹೋಗು, ಅವಳ್ದ ಇಸ್ಕೊಂಡು ಮಗಿಂತಾವು. ಸುನೀತಾ, ಅಕ್ಕಿಗೊಂದು ನೈಟಿ ಕೊಡವೆ. ಹ್ಞೂ ಅದೇ ಕೊಡ್ತೀನಿ, ಹೋಗವ ಹೋಗೋಸ್ತಾಕ ಹೋಗು.
ಹ್ಞೂ ಸರಿ ಅವ್ವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.